ಹಲೋ ಫ್ರೆಂಡ್ಸ್, ನಾವಿವತ್ತು ಏಳನೇ ತರಗತಿಯ ಪೂರ್ಣಾಂಕಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಎರಡರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸೋಣ. ಮೊದಲನೇದಾಗಿ ಮುಖ್ಯವಾದ ಪ್ರಶ್ನೆ ಎರಡು, ಇದರಲ್ಲಿ ಮುಂದಿನವುಗಳನ್ನ ಪರೀಕ್ಷಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನೋಡಿ, ಇದರಲ್ಲಿ ಬಿ ಲೆಕ್ಕವನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಎ ಲೆಕ್ಕವನ್ನ ನಮ್ಮ ಯೂಟ್ಯೂಬ್ ಚಾನೆಲ್ನ ಹಿಂದಿನ ವಿಡಿಯೋದಲ್ಲಿ ಬಿಡಿಸಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಲೆಕ್ಕವನ್ನ ಬಿಡಿಸೋಣ. ನೋಡಿ, ಪ್ರಶ್ನೆ ಹೀಗೆ ಕೊಟ್ಟಿದ್ದಾರೆ: ಮೈನಸ್ ಇಪ್ಪತ್ತೊಂದು ಗುಣಾಕಾರ ಸ್ಕ್ವೇರ್ ಬ್ರಕೆಟ್ ಬ್ರಕೆಟ್ ಮೈನಸ್ ನಾಲ್ಕು ಪ್ಲಸ್ ಮೈನಸ್ ಆರು bracket close is equal to square bracket minus ಇಪ್ಪತ್ತೊಂದು ಗುಣಾಕಾರ ಮೈನಸ್ ನಾಲ್ಕು ಪ್ಲಸ್ ಮೈನಸ್ ಇಪ್ಪತ್ತೊಂದು ಗುಣಿಸು ಮೈನಸ್ ಆರು. ಈ ರೀತಿಯಾಗಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಇದನ್ನ ನಾ ಏನ್ ಆ, ಏನಂತ ತಿಳ್ಕೊಬೇಕಂದ್ರೆ, ಇದು ಎಡಭಾಗ, ಇದು ಬಲಭಾಗ, ಹೌದಾ? ಹಾಗಾದ್ರೆ ಈ ಎಡಭಾಗ ಮತ್ತು ಬಲಭಾಗಗಳು ಏನಾಗಿದೆ? ಸಮ, ಹೌದಾ? ಸಮ ಆಗಿದೆ ಅಂತೇಳಿ ನಾ ಏನ್ ಮಾಡ್ಬೇಕಾಗಿದೆ? ಪರೀಕ್ಷೆ ಮಾಡಬೇಕಾಗಿದೆ, ಪರೀಕ್ಷಿಸಬೇಕಾಗಿದೆ. ಹಾಗಾದ್ರೆ ಅದನ್ನ ಯಾವ ರೀತಿಯಾಗಿ ತಿಳ್ಕೊಳ್ಳೋಣ ಅಂದ್ರೆ, ಇದನ್ನ ನಾನು ಎಲ್ ಎಚ್ ಎಸ್ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಇದನ್ನ ನಾನು ಆರ್ ಎಚ್ ಎಸ್ ಅಂತೇಳಿ ಬರ್ಕೋಬೇಕು. ಈಗ ಇವೆರಡನ್ನೂ ಕೂಡ ನಾ ಏನ್ ಮಾಡ್ಬೇಕು? ಲೆಕ್ಕ ಮಾಡಿ L H S is equal to R H S ಇದೆ ಅಂತೇಳಿ ಆ, ಸಾಧಿಸಬೇಕಾಗಿದೆ. ಅಂದಾಗ ಇವೆರಡು ಈಕ್ವಲ್ ಬಂದು ಅಂದ್ರೆ ನಾವು ನಮಗೆ ಉತ್ತರ ಸಿಕ್ಕ ಹಾಗೆ. ಮೊದಲನೇದಾಗಿ ಎಲ್ ಎಚ್ ಎಸ್ ಅನ್ನ ಬರ್ಕೊಳ್ತಾ ಇದ್ದೀನಿ. ಎಲ್ ಎಚ್ ಎಸ್ ಅಂದ್ರೆ ಏನು, ಹೌದಾ? ಎಲ್ ಎಚ್ ಎಸ್ ಅಂದ್ರೆ ಲೆಫ್ಟ್ ಹ್ಯಾಂಡ್ ಸೈಡ್ ಅಂತೇಳಿ ಕರಿತಾ ಇದೀವಿ. ಲೆಫ್ಟ್ ಹ್ಯಾಂಡ್ ಸೈಡ್ ಅಂದ್ರೆ ಎಡಭಾಗ, ಹೌದಾ? ಆರ್ ಎಚ್ ಎಸ್ ಅಂದ್ರೆ ಬಲಭಾಗ. ಅರ್ಥ ಆಯ್ತಾ? ಹಾಗಾದ್ರೆ ಎಡಭಾಗದಲ್ಲಿ ಏನಿದೆ? ಮೈನಸ್ ಇಪ್ಪತ್ತೊಂದು ಗುಣಾಕಾರ ಬ್ರಕೆಟ್ ಮೈನಸ್ ನಾಲ್ಕು ಪ್ಲಸ್ ಮೈನಸ್ ಆರು. ನೋಡಿ, ಎಲ್ ಎಚ್ ಎಸ್ ನಲ್ಲಿ ಇಷ್ಟಿದೆ. ಈಗ ಮೈನಸ್ ಇಪ್ಪತ್ತೊಂದನ್ನ ಹಾಗೆ ಹಾಗೆ ಬರ್ಕೊಳ್ಳೋಣ. ಈಗ ಈ ಬ್ರಾಕೆಟ್ ನಲ್ಲಿ ಇದ್ದಂತನ್ನ ಲೆಕ್ಕ ಮಾಡೋಣ.
ಇಲ್ಲಿ ನೋಡಿ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಎರಡು ಋಣ ಪೂರ್ಣಾಂಕಗಳು ಅದಾವೆ, ಮೈನಸ್ ಮೈನಸ್ ಇದಾವೆ. ಮೈನಸ್ ಮೈನಸ್ ಕೂಡಿಸಿದಾಗ ನಮಗೆ ಚಿಹ್ನೆ ಯಾವ್ದು ಬರ್ತಾ ಇದೆ? ಮೈನಸ್. ನೋಡಿ, ಮೊದಲನೇದಾಗಿ ನಾವು ಚಿಹ್ನೆಗಳ ಲೆಕ್ಕ ಲೆಕ್ಕವನ್ನ ಮಾಡಬೇಕು. ಮೈನಸ್ ಮೈನಸ್ ಕೂಡಿಸಿದಾಗ ಮೈನಸ್ ಬಂತು, ಹೌದಾ? ಈಗ ಸಂಖ್ಯೆಗಳನ್ನ ಕೂಡಿಸೋಣ. ನಾಲ್ಕಕ್ಕೆ ಆರನ್ನ ಕೂಡಿಸಿದಾಗ ಹತ್ತಾಯ್ತು. ಎಷ್ಟಾಯ್ತು? ಹತ್ತಾಯ್ತು. ನಮಗೆ ಇಲ್ಲಿ ಲೆಕ್ಕವನ್ನು ಮಾಡಲು ಚಿಹ್ನೆಗಳ ಗುಣಾಕಾರ ಮತ್ತು ಚಿಹ್ನೆಗಳ ಸಂಕಲನ ಗೊತ್ತಿರಬೇಕು. ಈಗ ಇಲ್ಲಿ ಎರಡು ಕಡೆ ಏನಿದೆ? ಮೈನಸ್ ಮೈನಸ್ ಇದೆ. ಮೈನಸ್ ಮೈನಸ್ ಗುಣಿಸಿದಾಗ ನೋಡಿ, ಚಿಹ್ನೆಗಳ ಗುಣಾಕಾರ ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಆಗ್ತಾ ಇದೆ. ಯಾವ ಚಿಹ್ನೆ? ಪ್ಲಸ್ ಆಗ್ತಾ ಇದೆ. ಇಪ್ಪತ್ತೊಂದು ಗುಣಿಸು ಹತ್ತು, ಇಪ್ಪತ್ತೊಂದು ಹತ್ತಲೆ ಎಷ್ಟಾಗ್ತಾ ಇದೆ? ಎರಡ್ನೂರ ಹತ್ತು ಅಂತೇಳಿ ಉತ್ತರ ಬರ್ತಾ ಇದೆ. ಈಗ ನಾವ್ ಏನನ್ನ ಕಂಡುಹಿಡಿದಿದ್ದೇವೆ ಅಂದ್ರೆ L H S. L H S ಎಷ್ಟು ಬಂತು? ಎರಡು ನೂರ ಹತ್ತು. ಎಷ್ಟು ಬಂತು? L H S. ಇನ್ನ ಆರ್ ಎಚ್ ಎಸ್ ನ ಕಂಡುಹಿಡಿಬೇಕಾಗಿದೆ. ಆರ್ ಎಚ್ ಎಸ್, ಹೌದಾ? ಏನಿದೆ ನೋಡಿ, ಬ್ರಾಕೆಟ್ ಮೈನಸ್ ಇಪ್ಪತ್ತೊಂದು ಗುಣಾಕಾರ ಮೈನಸ್ ನಾಲ್ಕು bracket close plus bracket minus ಇಪ್ಪತ್ತೊಂದು ಗುಣಾಕಾರ ಮೈನಸ್ ಆರು. ಈ ರೀತಿಯಾಗಿ ಆರ್ ಎಚ್ ಎಸ್ ಅಂದ್ರೆ ಬಲಭಾಗ ಇದೆ. ಇದನ್ನು ಕೂಡ ನಾವೀಗ ಲೆಕ್ಕ ಮಾಡೋಣ. ಮೊದಲನೇದಾಗಿ ಈ ಬ್ರಾಕೆಟ್ ಬಿಡಿಸ್ಕೊಳ್ಳೋಣ. ಈ ಎರಡು ಪೂರ್ಣಾಂಕಗಳನ್ನ ಗುಣಿಸ್ಬೇಕಾಗಿದೆ. ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಆಯ್ತು, ಹೌದಾ? ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಆಯ್ತು. ಇಪ್ಪತ್ತೊಂದು ಗುಣಾಕಾರ ನಾಲ್ಕು, ಇಪ್ಪತ್ತೊಂದು ನಾಲ್ಕಲೆ ಎಂಬತ್ನಾಲ್ಕು, ಇಪ್ಪತ್ತೊಂದು ನಾಲ್ಕಲೆ ಎಷ್ಟು? ಎಂಬತ್ನಾಲ್ಕು ಉತ್ತರ ಬರ್ತಾ ಇದೆ. ಅದೇ ರೀತಿಯಲ್ಲಿ ಮುಂದೆ ಯಾವ ಚಿಹ್ನೆ ಇದೆ? ಪ್ಲಸ್ ಇದೆ, ಹೌದಾ? ಈಗ ಇದನ್ನು ಬಿಡಿಸಿದ್ದೇವೆ. ಇದಾದ್ಮೇಲೆ ಚಿಹ್ನೆ ಪ್ಲಸ್ ಇದೆ. ಇಲ್ಲಿ ಬ್ರಾಕೆಟ್ ಅಲ್ಲಿ ಬಿಡಿಸೋಣ. ಮೈನಸ್ ಮೈನಸ್, ನೋಡಿ ಇಲ್ಲೂ ಕೂಡ ಮೈನಸ್ ಮೈನಸ್ ಇದೆ. ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಆಯ್ತು. ಈಗ ಇಪ್ಪತ್ತೊಂದು ಗುಣಾಕಾರ ಆರು, ಇಪ್ಪತ್ತೊಂದು ಆರ್ಲೆ ಎಷ್ಟಂದ್ರೆ ಒಂದೂರ ಇಪ್ಪತ್ತಾರು, ಇಪ್ಪತ್ತೊಂದು ಆರ್ಲೆ ಒಂದೂರ ಇಪ್ಪತ್ತಾರು. ಹಾಗಾದ್ರೆ ನೋಡಿ, ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ ಅಂದ್ರೆ ಚಿಹ್ನೆಗಳು ಅಷ್ಟು ಏನು ಬರ್ತಾ ಇದೆ? ಪ್ಲಸ್ ಬರ್ತಾ ಇದೆ, ಹೌದಾ? ಒಂದೂರ ಇಪ್ಪತ್ತಾರಕ್ಕೆ ಎಂಬತ್ನಾಲ್ಕನ್ನ ನಾವೇನ್ ಮಾಡ್ಬೇಕಾಗಿದೆ? ಕೂಡಿಸ್ಬೇಕಾಗಿದೆ. ಈಗ ನೋಡಿ, ಈ ನಾಲ್ಕನ್ನ ಆ ಕಡೆ ಕೂಡಿಸಿದಾಗ ಒಂದೂರ ಮೂವತ್ತಾಯ್ತು. ಒಂದೂರ ಮೂವತ್ತಕ್ಕೆ ಎಂಬತ್ತನ್ನ ಕೂಡಿಸಿದಾಗ ಎಷ್ಟು ಬರ್ತಾ ಇದೆ? ಪ್ಲಸ್ ಎರಡ್ನೂರ ಹತ್ತು, ಪ್ಲಸ್ ಎರಡ್ನೂರ ಹತ್ತು ಅಂತೇಳಿ ಉತ್ತರ ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ R H S right hand side ಬಲಭಾಗ ಕೂಡ ಎಷ್ಟು ಬಂತು? ಪ್ಲಸ್ ಎರಡ್ನೂರ ಹತ್ತು. ಈಗಾಗಲೇ ನೋಡಿ, ನಾವಿಲ್ಲಿ ಕಂಡುಹಿಡಿದಿದ್ದೇವೆ. ಎಡಭಾಗ ಎಲ್ ಎಚ್ ಎಸ್ ಕೂಡ ಎಷ್ಟು ಬಂದಿದೆ? ಎರಡ್ನೂರ ಹತ್ತು ಬಂದಿದೆ. ಇದು ಎರಡ್ನೂರ ಹತ್ತು ಅಂದ್ರೆ ಇದು ಕೂಡ ಏನು? ಪ್ಲಸ್, ಹೌದಾ? ಪ್ಲಸ್ ಎರಡ್ನೂರ ಹತ್ತು, ಇದು ಪ್ಲಸ್ ಎರಡ್ನೂರ ಹತ್ತು. ಇದರಿಂದ ನಾವೇನು ಹೇಳ್ಬೋದು? L H S is equal to R H S. ಅಂದ್ರೆ ಎಡಭಾಗ ಮತ್ತು ಬಲಭಾಗ ಎರಡೂ ಕೂಡ ಸಮ ಆಗಿದೆ ಅಂತೇಳಿ ನಾವು ಹೇಳ್ಬೋದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.